NAYANA BHARGAVA NEWS ಮುಖ್ಯಾಂಶಗಳು. ವಿಜಯಪುರ ಜಿಲ್ಲೆಗೆ ಚಡ್ಡಿ ಗ್ಯಾಂಗ್ ಎಂಟ್ರಿ. ಚಡ್ಡಿ ಗ್ಯಾಂಗ್ ಕಳ್ಳರ ಬಗ್ಗೆ ಇರಲಿ ಎಚ್ಚರಿಕೆ, ಪೊಲೀಸ್ ಪ್ರಕಟಣೆ. ವಾರ್ತೆಗಳ ವಿವರ. ದೇಶದಲ್ಲಿ ಈ ಕಳ್ಳರ ಗುಂಪು ಚಡ್ಡಿ ಗ್ಯಾಂಗ್ ಎಂದೇ ಗುರುತಿಸಿಕೊಂಡಿದೆ. ಈ ಗ್ಯಾಂಗ್ ಅಂತರ್ರಾಜ್ಯ ಕಳ್ಳರ ಗ್ಯಾಂಗ್. ದೇಶದ ಹೈದರಾಬಾದ್, ತಿರುಪತಿ, ಉಡುಪಿ, ಬೆಂಗಳೂರು, ಭುವನೇಶ್ವರ ಹೀಗೆ ಅನೇಕ ರಾಜ್ಯದ ಅನೇಕ ಪ್ರಮುಖ ಪಟ್ಟಣಗಳ ಮನೆಗಳಲ್ಲಿ ಕಳ್ಳತನ ಮಾಡಿರುವ ಈ ನಟೋರಿಯಸ್ ಗ್ಯಾಂಗ್ಗೆ ಚಡ್ಡಿ ಗ್ಯಾಂಗ್ ಎಂದು ಕರೆಯಲು ಕಾರಣ, ಈ ಕಳ್ಳರ ಗುಂಪು ಕಳ್ಳತನ ಮಾಡಲು ಚಡ್ಡಿ, ಬನಿಯನ್ ಮತ್ತು ಮಂಕಿ ಕ್ಯಾಪ್ ಧರಿಸುತ್ತಾರೆ. ಕೆಲವೊಮ್ಮೆ ಮೈಗೆಲ್ಲ ಗ್ರೀಸ್ ಹಚ್ಚಿಕೊಂಡು ಕಳ್ಳತನಕ್ಕೆ ಇಳಿಯುತ್ತಾರೆ. ಹೀಗಾಗಿ ಈ ಅಂತರಾಜ್ಯ ಕಳ್ಳರಿಗೆ ಚಡ್ಡಿ ಗ್ಯಾಂಗ್ ಅಥವಾ ಕಾಚಾ ಬನಿಯಾನ್ ಗ್ಯಾಂಗ್ ಎಂದು ಕರೆಯಲಾಗುತ್ತದೆ. ಇಂತಹ ಚಡ್ಡಿ ಗ್ಯಾಂಗ್ ಈಗ ವಿಜಯಪುರ ನಗರದಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿದ್ದು, ಅನೇಕ ಮನೆಗಳ ಕಳ್ಳತನಕ್ಕೆ ಯತ್ನಿಸಿದ್ದಾರೆ. ಈ ಚಡ್ಡಿ ಗ್ಯಾಂಗ್ನಲ್ಲಿ 5ರಿಂದ 8 ಜನರು ಇರುವ ಮಾಹಿತಿ ಇದೆ. ಈಗಾಗಲೇ ವಿಜಯಪುರ ಜಿಲ್ಲಾದ್ಯಂತ ಪೊಲೀಸರು ಈ ಗ್ಯಾಂಗ್ ಮಟ್ಟ ಹಾಕಲು ಸಜ್ಜಾಗಿದ್ದಾರೆ. ಸಾರ್ವಜನಿಕರು ಈ ಗ್ಯಾಂಗ್ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಆಟೋಗಳಲ್ಲಿ ಧ್ವನಿವರ್ಧಕ ಮೂಲಕ ಪೊಲೀಸರು ಜಾಗೃತಿಯನ್ನ ಮೂಡಿಸುತ್ತಿದ್ದಾರೆ.
ಒಂದು ನಗರದಲ್ಲಿ ಕಳ್ಳತನ ಮಾಡುತ್ತಿದ್ದು, ಸಾರ್ವಜನಿಕರಲ್ಲಿ ವಿನಂತಿ ಏನೆಂದರೆ ಸಾರ್ವಜನಿಕರು ಎಚ್ಚರದಿಂದ ಇರುವುದು. ಅಂತಹ ವ್ಯಕ್ತಿಗಳು ಕಂಡು ಬಂದಲ್ಲಿ ಸೇವೆಯಾದ 112ಗೆ ಕರೆ ಮಾಡಿ ಮಾಹಿತಿಯನ್ನು ನೀಡುವುದು. ಇದು ಸಾರ್ವಜನಿಕರಲ್ಲಿ ವಿನಂತಿ.
ವಿಜಯಪುರ ಜಿಲ್ಲಾ ಪೊಲೀಸ್ ಚನ್ನನಗರ ಪೊಲೀಸ್ ಠಾಣೆ ವಿಶೇಷ ಪ್ರಕಟಣೆ. ನಾಗರಿಕ ಬಂಧುಗಳೇ, 4ರಿಂದ 5 ಜನರ ಗುಂಪು ವಿಜಯಪುರ ಶಹರಕ್ಕೆ ಬಂದಿದ್ದು, ವಿಶೇಷವಾಗಿ ಚಡ್ಡಿ ಮತ್ತು ಮಂಕಿ ಕ್ಯಾಪ್ ಹಾಕಿಕೊಂಡು ಈಗ 4-5 ದಿನಗಳಿಂದ ವಿಜಯಪುರದಲ್ಲಿ ಮನೆ ಕಳ್ಳತನ ಮಾಡುತ್ತಿದ್ದು, ಕಾರಣ ನಾಗರಿಕರು ಎಚ್ಚರ ವಹಿಸಿ ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರ ವಹಿಸಿ ಚಡ್ಡಿ ಮತ್ತು ಮಂಕಿ ಕ್ಯಾಪ್ ಧರಿಸಿದ ಸಂಶಯಾಸ್ಪದ ವ್ಯಕ್ತಿಗಳು ಯಾರೇ ರಾತ್ರಿ ಹೊತ್ತಲ್ಲಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಕಂಡು ಬಂದಲ್ಲಿ ಚನ್ನನಗರ ಪೊಲೀಸ್ ಠಾಣೆಗೆ ಮತ್ತು 112 ಸಹಾಯವಾಣಿಗೆ ಕರೆ ಮಾಡಲು.
ಅಂತೆಯೇ ನಮ್ಮ ಮುದ್ದೇಬಿಹಾಳ್ ಪೊಲೀಸ್ ಠಾಣೆಯಿಂದ ಸಹ ಮುದ್ದೇಬಿಹಾಳ್ ಪಟ್ಟಣದ ನಾಗರಿಕರಿಗೆ ಎಚ್ಚರಿಕೆ ವಹಿಸುವಂತೆ ಪೊಲೀಸ್ ಪ್ರಕಟಣೆಯ ಮೂಲಕ ಪಿಎಸ್ಐ ಸಂಜಯ್ ತಿಪ್ಪರೆಡ್ಡಿ ತಿಳಿಸಿದ್ದಾರೆ. ಸಾರ್ವಜನಿಕರು ಬೇರೆ ಊರಿಗೆ ಹೋಗುವಾಗ ತಮ್ಮ ಮನೆಯಲ್ಲಿಯ ಚಿನ್ನಾಭರಣ ಹಣವನ್ನು ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟು ಹೋಗಬೇಕು ಮತ್ತು ಬೇರೆ ಊರಿಗೆ ಹೋಗುವಾಗ ಪೊಲೀಸರಿಗೆ ಮಾಹಿತಿಯನ್ನ ನೀಡುವಂತೆ ಅವರು ತಿಳಿಸಿದ್ದಾರೆ.
ಮುದ್ದೇಬಿಹಾಳ್ ಪೊಲೀಸ್ ಠಾಣೆಯ ಈ ನಂಬರ್ ಅನ್ನ ನೋಟ್ ಮಾಡಿಕೊಳ್ಳಿ: 08356220333 ಅಥವಾ ಪೊಲೀಸ್ ಕಂಟ್ರೋಲ್ ರೂಮ್ ಸಂಖ್ಯೆ 0835225075 1 ಅಥವಾ ಪೊಲೀಸ್ ಸಹಾಯವಾಣಿ 112ಗೆ ಕಾಲ್ ಮಾಡಬಹುದು. ಈ ಚಡ್ಡಿ ಗ್ಯಾಂಗ್ ಅಥವಾ ಕಾಚಾ ಬನಿಯಾನ್ ಗ್ಯಾಂಗ್ ಬಗ್ಗೆ ಇರಲಿ ಎಚ್ಚರಿಕೆ.
2-3 ದಿನಗಳಿಂದ ನಗರದಲ್ಲಿ ಒಂದು ಚಡ್ಡಿ ಗ್ಯಾಂಗ್ ಬಂದಿದ್ದು, ಬಂದು ನಗರದಲ್ಲಿ ಕಳ್ಳತನ ಮಾಡುತ್ತಿದ್ದು, ಸಾರ್ವಜನಿಕರಲ್ಲಿ ವಿನಂತಿ ಏನೆಂದರೆ ಸಾರ್ವಜನಿಕರು ಎಚ್ಚರದಿಂದ ಇರುವುದು. ಅಂತಹ ವ್ಯಕ್ತಿಗಳು ಕಂಡು ಬಂದಲ್ಲಿ ಕೂಡಲೇ ಪೊಲೀಸ್ ಠಾಣೆಗೆ ಹಾಗೂ ತುರ್ತು ಸೇವೆಯಾದ 112ಗೆ ಕರೆ ಮಾಡಿ ಮಾಹಿತಿಯನ್ನು ನೀಡುವುದು. ಇದು ಸಾರ್ವಜನಿಕರಲ್ಲಿ ವಿನಂತಿ.